ನಮಸ್ಕಾರ ವೀಕ್ಷಕರೇಗೌರಿಬಿದನೂರು ನಗರಸಭೆಯ ತರಕಾರಿ ಮಾರುಕಟ್ಟೆಯ ವಾಣಿಜ್ಯ ಮಳಿಗೆಗಳ ಬಾಡಿಗೆ ಪಾವತಿಸದ ವರ್ತಕರ ಅಂಗಡಿಯ ಮಳಿಗೆಗಳಿಗೆ ನಗರಸಭೆಯ ಅಧಿಕಾರಿಗಳು ದಿಡೀರ್ ಭೇಟಿ ನೀಡಿ ಬೀಗವನ್ನು ಹಾಕಿರುತ್ತಾರೆ. ನಗರಸಭೆಗೆ ತಿಳಿಯದ ಹಾಗೆ ವರ್ತಕರು ಬೀಗವನ್ನ ತೆರವುಗೊಳಿಸಿ ಎಂದಿನಂತೆ ವ್ಯಾಪಾರವನ್ನ ಪ್ರಾರಂಭ ಮಾಡಿರುತ್ತಾರೆ. ಇದನ್ನು ತಿಳಿದು ನಗರಸಭೆ ಅಧ್ಯಕ್ಷರಾದಂತಹ ಲಕ್ಷ್ಮೀನಾರಾಯಣಪ್ಪರವರು ಅಧಿಕಾರಿಗಳ ಜೊತೆಯಲ್ಲಿ ವಾಣಿಜ್ಯ ಮಳಿಗೆಗಳಿಗೆ ಭೇಟಿ ನೀಡಿ ವರ್ತಕರನ್ನ ವಿಚಾರಿಸಿದಾಗ ವರ್ತಕರು ಮೂಲಭೂತ ಸೌಕರ್ಯಗಳನ್ನು ಒದಗಿಸದ ನಗರಸಭೆಯ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಮಳೆ ಬಂದರೆ ನೆಲಮಹಡಿ ಕೆರೆ ಅಂತಾಗುತ್ತದೆ. ಶೌಚಾಲಯವಿಲ್ಲ. ಮಾರ್ಕೆಟ್ ಸಂಪೂರ್ಣ ಕತ್ತಲುಮಯವಾಗಿ ಕಾಣುತ್ತದೆ. ಪಾರ್ಕಿಂಗ್ ವ್ಯವಸ್ಥೆಯಂತೂ ಇಲ್ಲವೇ ಇಲ್ಲ. ಇಷ್ಟೆಲ್ಲ ಅವ್ಯವಸ್ಥೆಗಳು ಇದ್ದರೂ ಸಹ ಸರಿಪಡಿಸದೆ ನಗರಸಭೆಯವರು ನಮ್ಮನ್ನ ಬಾಡಿಗೆ ಕಟ್ಟಿ ಎಂದು ಕೇಳುವುದು ಸರಿಯಿಲ್ಲ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ವ್ಯಾಪಾರಸ್ಥರೂ ಆಗಿರುವ ನಗರಸಭಾ ಸದಸ್ಯ ಮಾರ್ಕೆಟ್ ಮೋಹನ್ ರವರು ಎಲ್ಲಾ ವರ್ತಕರ ಪರವಾಗಿ ಮಾತನಾಡಿ ಬಾಡಿಗೆಯನ್ನು ಹಂತ ಹಂತವಾಗಿ ಪಾವತಿಸುವುದಾಗಿ ಹೇಳಿದರು. ನಗರಸಭೆ ಅಧ್ಯಕ್ಷರು ಮಾತನಾಡಿ ಸಭೆಯನ್ನ ಕರೆದು ವರ್ತಕರ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸಿಕೊಡುವುದಾಗಿ ತಿಳಿಸಿದರು. ವರ್ತಕರಿಗೆ ಬಾಡಿಗೆಯನ್ನ ಪಾವತಿಸುವಂತೆ ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಸಿಬ್ಬಂದಿ ಮಧುಸೂದನ್ ಹಾಗೂ ವ್ಯಾಪಾರಸ್ಥ ವರ್ತಕರು ಹಾಗೂ ಸಾರ್ವಜನಿಕರು ಇದ್ದರು. ನರಸಿಂಹಗೌಡ ಆರ್, NEWS21 KANNADA. ಹೆಚ್ಚಿನ ಮಾಹಿತಿಗಾಗಿ NEWS21 KANNADA channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡಿ.